ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ನಮಸ್ಕಾರ ಸರ್.
ಉತ್ತರ ಕರ್ನಾಟಕದ ಲಪುಟ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ: ಗಜಮ ಎಂಬುದು ಎಲ್ಲಿ ಹುಟ್ಟಿತು? Option A Vijayapura, option B Basavana Bagewadi, option C Jamkhandi, option D Bengaluru.
Option A tick ಮಾಡಿ.
ಇನ್ನೂ ಒಂದು ಚಾನ್ಸ್ ಇದೆ ನೋಡಿ ನಿಮಗೆ.
ಆಪ್ಷನ್ ಬಿ ಟಿಕ್ ಮಾಡಿ.
ಆಪ್ಷನ್ ಬಿ ಕನ್ಫರ್ಮಾ?
ಹಾ, ಕನ್ಫರ್ಮ್.
ಆಪ್ಷನ್ ಬಿ ಬಸವನ ಬಾಗೇವಾಡಿ.
ಹಾ.
ಸರಿಯಾಗಿದೆ ಉತ್ತರ.
ಹಾ.
ನಿಮ್ಮ ಮೊದಲನೆಯ ಪ್ರಶ್ನೆಯ ಸಂಬಳವನ್ನು ತೋರಿ. ನಿಮ್ಮ ಎರಡನೆಯ ಪ್ರಶ್ನೆ.
ಹಾ.
ಗಜಮ ಎಂಬ ಪದ ಹುಟ್ಟಿಸಿದ ವ್ಯಕ್ತಿಯ ಹೆಸರೇನು? Option A Mallu Jamkhandi, option B Lapang Raja, option C Shivaputra, option D Mukuleppa.
Option C tick ಮಾಡಿ.
ನೋಡಿ ದೇವರು, ಏನೋ ವಿಚಾರ ಮಾಡಿ.
ಆಪ್ಷನ್ ಸಿ ಟಿಕ್ ಮಾಡಿ.
ನಿಮ್ಮ ಎರಡನೇ ಪ್ರಶ್ನೆಯ ಉತ್ತರ ಆಪ್ಷನ್ ಸಿ ಶಿವಪುತ್ರ. ಸರಿಯಾಗಿದೆ ಉತ್ತರ.
ಸರಿ.
ನಿಮ್ಮ ಎರಡನೆಯ ಪ್ರಶ್ನೆಯ ಸಂಬಳವನ್ನು ತಗೊಳ್ಳಿ.
ಹೊಡ್ರಿ.
ನಿಮ್ಮ ಮೂರನೇ ಪ್ರಶ್ನೆ: ಗಜಮ ಎಂಬ ಪದ ಎಲ್ಲಿ, ಎಷ್ಟನೇ ಇಸ್ವಿಯಲ್ಲಿ ಹುಟ್ಟಿತು? Option A 1947, option B 1951, option C 2007, option D 2025.
Sir, ಯಾರಿಗಾದ್ರೂ ಕಾಲ್ ಮಾಡ್ಬೋದಾ?
ಮಾಡ್ಬೋದು.
ಹಲೋ ಅಣ್ಣ.
ಇಲ್ಲ ಅಣ್ಣ, ಇಲ್ಲಿ ಉತ್ತರ ಕರ್ನಾಟಕ ಲಪಟ್ ಕಾಮಿಡಿ ಚಾನಲ್ ಜರ ಕರ್ದಾರಣ. ಅಣ್ಣ, ಒಂದು ಕ್ವಶನ್ ಕೇಳ್ತ ಹೇಳೋಣ. ಅಣ್ಣ, ಇಲ್ಲಿ ಗಜ್ಮಾ ಎಂಬುವ ಪದ ಎಷ್ಟನೇ ಇಸ್ವಿಯಲ್ಲಿ ಹುಟ್ಟಿತದ ಅಣ್ಣ? ಹಾ, ಆಪ್ಷನ್ ಎ 1947, ಆಪ್ಷನ್ ಬಿ 1951, option C 2007, option D 2025. 2025 ಅಣ್ಣ. ಆಪ್ಷನ್ ಡಿ ಅಣ್ಣ, ಬರಬರಿ ಅಣ್ಣ. ಆಪ್ಷನ್ ಡಿ ಸರ್ ಮಾಡಿ.
ಕನ್ಫರ್ಮ?
ಕನ್ಫರ್ಮ್, ಕನ್ಫರ್ಮ್. ಹಾಂ ಅಣ್ಣ, ಬರ್ತೀನಿ ಅಣ್ಣ ಈ ಸರ್. ಆಪ್ಷನ್ ಡಿ ಸರ್. ಇಡ್ಲಣ್ಣ? ಹಾಂ ಅಣ್ಣ, ಬಂದಣ್ಣ. ಇಡ್ಲಣ್ಣ? ಹಾಂ.
ನಿಮ್ಮ ಮೂರನೇ ಪ್ರಶ್ನೆಯ ಉತ್ತರ ಆಪ್ಷನ್ ಡಿ 2025 ಸರಿಯಾಗಿದೆ. ನಿಮ್ಮ ಮೂರನೇ ಪ್ರಶ್ನೆಯ ಅಮೌಂಟನ್ನು ಸ್ವೀಕರಿಸಿ.
ನಾವು ನಮ್ಮ ಮಾಣ ಸಂತಿ ರೊಕ್ಕಿಲ್ಲ ಒದರಾಡ್ಲತ್ತದ. 300 300 600 ರೂಪಾಯಿ ರೀ ಅದು. ನಿಮ್ಮ ಉತ್ತರ ಕರ್ನಾಟಕ ಲಪಟ್ ಕಾಮಿಡಿ ಸೀನ್ಗಳಿಗೆ ಒಳ್ಳೇದಾಗ.
Thank you, thank you ಚಿನ್ನ. ಕರ್ನಾಟಕದ ಲಪಟ್ ಕಾಮಿಡಿ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ.
Thank you, thank you ಚಿನ್ನ.